ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಶನಿ ರಾಹು ಒಂದು ವೇಳೆ ಕುಂಡಲಿಯಲ್ಲಿ ಒಂದೇ ಮನೆಯಲ್ಲಿ ಒಟ್ಟಿಗೆ ಕುಳಿತುಕೊಂಡಿದ್ರೆ, ಅದು ಯಾವುದೇ ಮನೆ ಇರ್ಬೋದು ಲಗ್ನದಿಂದ, ಒಟ್ಟಿನಲ್ಲಿ ಒಂದು ಮನೆಯಲ್ಲಿ ಒಟ್ಟಿಗೆ ಕುಳಿತಿದ್ರೆ, ಎರಡನೇದಾಗಿ ಶನಿಯ ದಶಾಭುಕ್ತಿ ನಡೀತಾ ಇರಬೇಕು ಅಥವಾ ರಾಹುವಿನ ದಶಾಭುಕ್ತಿ ನಡೀತಿರ್ಬೇಕು. ಇದೆರಡೂ ಕಂಡೀಷನಲ್ಲಿ ಶನಿ ಯಾವ ನಕ್ಷತ್ರದಲ್ಲಿ ಕುಳಿತಾಗ ಏನು ಫಲ ಕೊಡ್ತಾನೆ, ಹಾಗೆ ರಾಹು ಯಾವ ನಕ್ಷತ್ರದಲ್ಲಿ ಕುಳಿತಾಗ ಏನು ಫಲ ಕೊಡ್ತಾನೆ, ಇದನ್ನು ನಾವು ನೋಡೋಣ. ಶನಿ ರಾಹು ಯುತಿಯ ಬಗ್ಗೆ ಆಗಲೇ ಮೊದಲೇ ಅಪ್ಲೋಡ್ ಮಾಡಿರುವಂತಹ ವಿಡಿಯೋಗಳಲ್ಲಿ ತಿಳಿಸಲಾಗಿದೆ, ತಾವು ಅಲ್ಲಿ ವೀಕ್ಷಿಸ್ಬೋದು. ಮತ್ತು ಇಲ್ಲಿ ಏನು ಅದನ್ನು ಹೇಳಿದ್ರೆ ಸೇಮ್ ವಿಷಯ ರಿಪೀಟ್ ಆಗುತ್ತೆ, ಅದಕ್ಕೆ ತಾವು ಆ ಒಂದು ವಿಡಿಯೋವನ್ನು ವೀಕ್ಷಿಸ್ಬೋದು. ಸಾಧ್ಯವಾದರೆ ತಮಗೆ ಇಲ್ಲಿ ಈ ವಿಡಿಯೋದಲ್ಲಿ ಐ ಬಟನಲ್ಲಿ ಕೊಟ್ಟಿರತ್ತೆ, ತಾವು ಅದರಲ್ಲಿ ಕ್ಲಿಕ್ ಮಾಡಿ ವೀಕ್ಷಿಸ್ಬೋದು. ಹಾಗೆಯೇ ಇಲ್ಲಿ ಯಾವ ನಕ್ಷತ್ರದಲ್ಲಿ ಕುಳಿತಿದೆ, ಯಾವ ದಶ ನಡೀತಾ ಇದೆ ನಮಗೆ ಹೆಂಗೆ ಗೊತ್ತಾಗಬೇಕು ಅಂತಂದರೆ, ಅದಕ್ಕೂ ಸಹ ಫ್ರೀ ಆ್ಯಪ್ ಮೂಲಕ ಮುಹೂರ್ತ ನೋಡೋದಕ್ಕೆ ಅಂತ ಒಂದು ಆ್ಯಪನ್ನು ತಿಳಿಸಲಾಗಿತ್ತು. ಆ ಆ್ಯಪ್ನಲ್ಲೇ ದಶಾಭುಕ್ತಿಯನ್ನು ಸಹಿತ ನೋಡ್ಬೋದು, ಅದನ್ನು ಕೂಡ ತೋರಿಸಲಾಗಿದೆ. ಅದಕ್ಕೆ ತಾವು ಆ ಒಂದು ಆ್ಯಪ್ ಯಾವುದು ಅನ್ನೋದ್ರ ಬಗ್ಗೆ ಕೂಡ ಆ ಒಂದು ವಿಡಿಯೋದಲ್ಲೇ ವೀಕ್ಷಿಸ್ಬೋದು. ಅದರಲ್ಲಿ ಮತ್ತೆ ಅದನ್ನೇ ಇಲ್ಲಿ ಎಕ್ಸ್ಪ್ಲೇನ್ ಮಾಡಲ್ಲ, ಅದನ್ನು ಸಹ ಐ ಬಟನಲ್ಲಿ ಕೊಡುವಂತಹ ಪ್ರಯತ್ನ ಮಾಡುತ್ತೆ. ಇನ್ನು ಇದನ್ನು ತಾವು ಆ ಒಂದು ವಿಡಿಯೋವನ್ನು ವೀಕ್ಷಿಸ್ತೀರ. ಜೊತೆಗೆ ಈ ಒಂದು ವಿಡಿಯೋದಲ್ಲಿ ಯಾವ ನಕ್ಷತ್ರದಲ್ಲಿ ಕುಳಿತಾಗ ಏನು ಫಲ ಇರುತ್ತೆ ಅದರ ದಶಾಭುಕ್ತಿ ನಡೆದಾಗ ಅದನ್ನು ನೋಡೋಣ. ಈಗ ಏನು ಮಾಡಬೇಕು, ತಾವು ತಮ್ಮ ಒಂದು ಕುಂಡಲಿಯಲ್ಲಿ ರಾಹು ಯಾವ ನಕ್ಷತ್ರದಲ್ಲಿ ಕುಳಿತಿದೆ, ಶನಿ ಯಾವ ನಕ್ಷತ್ರದಲ್ಲಿ ಕುಳಿತಿದೆ ಅಂತ ನೋಡಿ. ಹಾಗೆಯೇ ಅದರ ದಶಾಭುಕ್ತಿ ನಡೀತಾ ಇದೆ ಅಥವಾ ಟ್ರಾನ್ಸಿಟು ಜೊತೆಗೆ ಇದೆ ಅಂತ ಕೂಡ ಅಂದ್ಕೊಳ್ಳೋಣ, ಅಥವಾ ಕೇವಲ ದಶಾಭುಕ್ತಿ ನಡೀತಾ ಇದೆ, ಟ್ರಾನ್ಸಿಟ್ ಏನಿಲ್ಲ, ಆಲ್ರೆಡಿ ಏನು ಟ್ರಾನ್ಸಿಟಲ್ಲಿತ್ತೋ ಅದೇ ನಡೀತಿದೆ ಅಂತ ಇಟ್ಕೊಳ್ಳೋಣ. ಸರಿ, ಈಗ ಯಾವ ಫಲ ಕೊಡುತ್ತೆ ಶನಿ ಮತ್ತು ರಾಹು? ಇದಕ್ಕೆ ಎರಡಕ್ಕೂ ಸಹ ಸೇಮ್, ಆ ನಕ್ಷತ್ರದಲ್ಲಿ ಕುಳಿತಾಗ ಸೇಮ್ ಫಲ ಕೊಡುತ್ತೆ. ಅದಕ್ಕೆ ಇಲ್ಲಿ ನೀವು ರಾಹುನಾದರೂ ತಗೋಬೋದು, ಶನಿನಾದರೂ ತಗೋಬೋದು. ಯಾವ ನಕ್ಷತ್ರದಲ್ಲಿ ಕುಳಿತಾಗ, ಒಂದು ವೇಳೆ ರವಿ ನಕ್ಷತ್ರದಲ್ಲಿ ಕುಳಿತರೆ ಏನಾಗುತ್ತೆ ಅಂದರೆ ಆ ವ್ಯಕ್ತಿಯ ಮೇಲೆ ಜನರು ಅಪನಂಬಿಕೆಯನ್ನು ಇಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅಂದರೆ ಈ ವ್ಯಕ್ತಿ ಕೆಲಸ ಸರಿ ಮಾಡ್ತಾ ಇಲ್ಲ, ಈ ವ್ಯಕ್ತಿ ಏನಾದರೂ ಸಹಿತ ಆ ವ್ಯಕ್ತಿಯ ನಂಬಿಕೆಯ ಮೇಲೆ, ಅಂದರೆ ಅವನು ನಂಬಿಗಸ್ತ, ಒಳ್ಳೆಯವನು ಅನ್ನುವಂಥ ಭಾವನೆ ಅಲ್ಲಿ ಬರಲ್ಲ. ಇದರಿಂದ ಏನಾಗುತ್ತೆ ಅಂತಂದರೆ ಅಧಿಕಾರ ಆ ವ್ಯಕ್ತಿ ಮೇಲೆ ಬೇರೆದನ್ನೆಲ್ಲ ಹೊರಿಸ್ತಾರೆ ತಪ್ಪುಗಳನ್ನು. ಇವರು ಆ ವ್ಯಕ್ತಿಯ ಮೂಲಕ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ತಾರೆ. ಈ ರೀತಿ ವ್ಯಕ್ತಿಗೆ ಅಪನಂಬಿಕೆ ಬರುವಂತಹ ಸಾಧ್ಯತೆ ಅಧಿಕಾರದ ವಿಷಯದಲ್ಲಿ ಇರತ್ತೆ. ಇನ್ನು ಚಂದ್ರ ನಕ್ಷತ್ರದಲ್ಲಿ ಶನಿ ಅಥವಾ ರಾಹು ಕುಳಿತಿದ್ರೆ ಇತರರು ನಾವು ಯಾವಾಗ ಇಚ್ಛೆ ಪಡ್ತೀವೋ, ನನಗೆ ಈ ಸಹಾಯ ಮಾಡಿದರೆ ಚೆನ್ನಾಗಿತ್ತು, ನನಗೆ ಈ ಸಮಯದಲ್ಲಿ ಸಹಾಯ ಬೇಕಿತ್ತು ಅಂದರೆ ಅಪೇಕ್ಷೆ ಪಟ್ಟಾಗ ಇತರರ ಸಹಾಯ ಒದಗಿ ಬರತ್ತೆ. ಇನ್ನು ಕುಜನ ನಕ್ಷತ್ರದಲ್ಲಿ ಶನಿ ಅಥವಾ ರಾಹು ಕುಳಿತಿದ್ರೆ ಅಲ್ಲಿ ಆಸೆಗಳು ಈಡೇರ್ತಾ ಇರಲ್ಲ. ಏನೋ ಒಂದು ಆಸೆ ಇರುತ್ತೆ, ಈಡೇರಬೇಕು ಅಂತ ಇರುತ್ತೆ, ಆ ಆಸೆಗಾಗಿ ಏನೆಲ್ಲ ಪ್ರಯತ್ನ ಪಟ್ಟಿರ್ತೇವೆ, ಆದರೆ ಆಸೆ ಈಡೇರಲ್ಲ. ಆಗ ತುಂಬ ಕೋಪ ಬರುತ್ತೆ, ಯಾರನ್ನಾದರೂ ಹೊಡೆದಾಕ್ಬಿಡೋಣ ಅಥವಾ ಅವರಿಗೆ ಏನೇನೋ ಅಪಶಬ್ದಗಳನ್ನು ಮಾತನಾಡೋದು, ಈ ಥರ ಎಲ್ಲ ನಡೆಯುತ್ತೆ. ಇನ್ನು ಶನಿ ಅಥವಾ ರಾಹು ಅಲ್ಲಿ ಬುಧನ ನಕ್ಷತ್ರದಲ್ಲಿ ಕುಳಿತಿದ್ರೆ ಆಗ ನಮ್ಮ ಕಾರ್ಯ ಅನುಕೂಲಕರ ಆಗೋದಕ್ಕೆ ಇತರರ ಹೆಲ್ಪನ್ನು ನಾವು ಕೇಳ್ತೇವೆ. ನನ್ನ ಈ ಕೆಲಸ ಆಗಬೇಕು, ನನಗೆ ಈ ಕೆಲಸ ಮಾಡಿಕೊಡಿ ಅಂದರೆ ನಮ್ಮ ಕೆಲಸ ಕಾರ್ಯದಲ್ಲಿ ನಾವು ಬೇರೆಯವರ ಸಹಾಯವನ್ನು ಬಯಸ್ತಕ್ಕಂಥದ್ದು ಅಥವಾ ಹೋಗಿ ಕೇಳಿ ಅವರ ಸಹಾಯವನ್ನು ಪಡೆದುಕೊಳ್ತಕ್ಕಂಥದ್ದು ಅಲ್ಲಿ ನಡೀತಾ ಇರತ್ತೆ. ಇನ್ನು ಗುರು ನಕ್ಷತ್ರದಲ್ಲಿ ಕುಳಿತಾಗ ಆಗ ಅಪೇಕ್ಷಿಸಿದಾಗ ನನಗೆ ಈ ಥರ ಆಗಬೇಕು, ಆ ಥರ ಆಗಬೇಕು, ಹಾಗೆ ನಡಿಬೇಕು, ಹೀಗೆ ನಡಿಬೇಕು, ಅದು ಏನು ಅಂದ್ಕೊಂಡಿರ್ತೀವೋ ಆಗ ಸಹಾಯ ನಮಗೆ ಸಿಗತ್ತೆ.
ಶನಿ ಅಥವಾ ರಾಹು ಶುಕ್ರನ ನಕ್ಷತ್ರದಲ್ಲಿ ಕುಳಿತಾಗ ಸ್ಥಿತಿವಂತರಿಂದ, ಗುಣವಂತರಿಂದ, ಕೇವಲ ಅವರು ಸ್ಥಿತಿವಂತರ ಆಗಿರಬೇಕು ಅಂತಿಲ್ಲ, ಆದರೆ ತುಂಬ ಮನಸ್ಸಿನಿಂದ ಧಾರಾಳ ಗುಣವುಳ್ಳವರಿರ್ತಾರೆ ಕೆಲವರು, ಅವರಿಂದನೂ ಸಹಿತವಾಗಿ ಸಹಾಯ ಸಿಗುತ್ತೆ.
ಅದೇ ರೀತಿ ಶನಿ ಶನಿಯ ನಕ್ಷತ್ರದಲ್ಲಿ ಕುಳಿತಿದ್ರೆ ನಿಂತು ಹೋಗಿರೋ ಕಾರ್ಯನ ಆಗ ಪೂರ್ಣ ಮಾಡ್ತೀವಿ. ಭಾಳ ಸಮಯ ಆಯಿತು, ಏನು ಮಾಡೋದು, ಎಷ್ಟೇ ಕೆಲಸ ಪಟ್ಟರೂ ಆ ಕೆಲಸ ಆಗ್ತಾಯಿಲ್ಲ, ಪೂರ್ತಿನೇ ಆಗ್ತಾಯಿಲ್ಲ, ಅರ್ಧಕ್ಕೆ ನಿಂತ್ಬಿಟ್ಟಿದೆ. ಆದರೆ ಶನಿ ಶನಿಯ ನಕ್ಷತ್ರದಲ್ಲಿ ಕುಳಿತಾಗ ಆಗ ಆ ಕಾರ್ಯವನ್ನು ನಾವು ಪೂರ್ಣಗೊಳಿಸ್ತೀವಿ. ಅದೇ ರೀತಿ ರಾಹು ರಾಹು ನಕ್ಷತ್ರದಲ್ಲೇ ಕುಳಿತಾಗ ಬುದ್ಧಿವಂತಿಕೆಯಿಂದ ಬೇರೆಯವರ ಸಹಾಯವನ್ನು ನಾವು ಪಡೆದುಕೊಂಡು ಆ ಕಾರ್ಯವನ್ನು ಮಾಡ್ತೇವೆ. ಇಲ್ಲಿ ನಾವು ನಮಗಿಂತಲೂ ಬುದ್ಧಿವಂತರ ನೆರವನ್ನು, ಹೆಲ್ಪನ್ನು ಪಡೆದುಕೊಳ್ತೇವೆ.
ಇಲ್ಲಿ ಶನಿ ಒಂದು ವೇಳೆ ರಾಹು ನಕ್ಷತ್ರದಲ್ಲಿ ಕುಳಿತಿದ್ರೆ ಅಥವಾ ರಾಹು ಶನಿಯ ನಕ್ಷತ್ರದಲ್ಲಿ ಕುಳಿತಿದ್ರೆ ಆಗ ಏನಾಗುತ್ತೆ ಅಂತಂದರೆ ಸ್ವಲ್ಪ ಈ ಸಹಾಯ ಸಿಗತ್ತೆ, ಆದರೆ ಅಡಚಣೆ ಉಂಟಾಗತ್ತೆ, ಡಿಸ್ಟರ್ಬ್ ಆಗತ್ತೆ. ಅದೇ ನಕ್ಷತ್ರದಲ್ಲಿ ಕುಳಿತಾಗ ಈ ರೀತಿಯ ಸಹಾಯ ಒದಗಿ ಬರುತ್ತೆ. ಇನ್ನು ಲಗ್ನಾಧಿಪತಿಯ ನಕ್ಷತ್ರದಲ್ಲಿ ಕುಳಿತಾಗ ಲಗ್ನಾಧಿಪತಿ ಯಾರು ಅಂತ ನೋಡ್ಕೋಬೇಕು. ಆಗ ಲಗ್ನಾಧಿಪತಿಯ ನಕ್ಷತ್ರದಲ್ಲಿ ಕುಳಿತಾಗ ಜೀವನದಲ್ಲಿ ಏನಾಗತ್ತೆ, ಬಹುಮುಖ್ಯ ಬದಲಾವಣೆ ಆಗತ್ತೆ. ನನ್ನ ಜೀವನದಲ್ಲಿ ನಾನು ಈ ಬದಲಾವಣೆನ ಅಪೇಕ್ಷೆನೇ ಪಟ್ಟಿರಲಿಲ್ಲ ಅಂತನೂ ಅನ್ಕೋಬೋದು, ಅಥವಾ ಈ ಒಂದು ಬದಲಾವಣೆ ನನಗೆ ಅಗತ್ಯ ಇತ್ತು ಅಂತನೂ ಅನ್ನಿಸ್ಬೋದು, ಅಥವಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಜೀವನದಲ್ಲಿ ಏನೋ ಒಂದು ಬದಲಾವಣೆ ಆಗತ್ತೆ. ಅದೇ ರೀತಿ ದಶಮಾಧಿಪತಿಯ ನಕ್ಷತ್ರದಲ್ಲಿ ಶನಿ ಅಥವಾ ರಾಹು ಕುಳಿತಾಗ, ದಶಮಾಧಿಪತಿ ಅಂದರೆ 10ನೇ ಅಧಿಪತಿ, 10ನೇ ಮನೆಯ ಅಧಿಪತಿಯ ನಕ್ಷತ್ರದಲ್ಲಿ ಶನಿ ಅಥವಾ ರಾಹು ಕುಳಿತಾಗ ಇತರರ ಸಹಾಯದಿಂದ ಮುಂದೆ ಬರ್ತೇವೆ. ನಮಗೆ ಸ್ವತಃ ಮುಂದೆ ಬರೋದಕ್ಕೆ ಆಗ್ತಾ ಇರಲ್ಲ. ಅಂಥ ಸಮಯದಲ್ಲಿ ಯಾರೋ ಒಬ್ಬರ ಸಹಾಯವನ್ನು ಪಡ್ಕೊಳ್ತೇವೆ, ನಾವು ಜೀವನದಲ್ಲಿ ಬಹಳಷ್ಟು ಮುಂದಕ್ಕೆ ಬರ್ತೇವೆ. ಇದು ಒಂದು ಕಡೆ ಆದರೆ, ಇನ್ನು ಯಾವ ದಶ ಅಥವಾ ಭುಕ್ತಿ ನಡೀತಾ ಇರುತ್ತೋ, ಯಾವುದೇ ಗ್ರಹದ್ದು ನಡೀತಾ ಇರ್ಬೋದು. ಇಲ್ಲಿ ನಾವು ಶನಿ ರಾಹುದು ನೋಡಿದ್ವಿ. ಈಗ ಯಾವುದೇ ಗ್ರಹದ ದಶಾಭುಕ್ತಿ ನಡೀತಾ ಇರ್ಬೋದು. ಆಗ ಆ ಒಂದು ಗ್ರಹದಿಂದ ಎಣಿಕೆ ಮಾಡಬೇಕು, ನಾಲ್ಕನೇ ಮನೆ ಯಾವುದು ಬರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಶನಿ ದಶ ನಡೀತಾ ಇದೆ, ಶನಿ ಎಲ್ಲಿ ಕುಳಿತಿದ್ದಾನೆ? ಮೀನ ನಕ್ಷತ್ರದಲ್ಲಿ ಕುಳಿತಿದ್ದಾನೆ ಅಂತ ಅನ್ಕೊಳ್ಳೋಣ. ಆ ರೀತಿ ಕುಳಿತಾಗ ನಾವು ಎಣಿಕೆ ಮಾಡಬೇಕು. ಈಗ ಶನಿಯ ದಶೆ ನಡೀತಿದೆ, ಸರಿ, ಆ ದಶಾ ಅಥವಾ ಭುಕ್ತಿ ನಡೀತಾ ಇರೋ ಗ್ರಹದಿಂದ ನಾಲ್ಕನೇ ಮನೆ ಯಾವುದು ಅಂತ ನೋಡ್ಕೋಬೇಕು. ಈಗ ಮೀನದಲ್ಲಿ ಶನಿ ಕುಳಿತಿದೆ ಅಂತಂದರೆ ನಾಲ್ಕನೇ ಮನೆ ಏನಾಗುತ್ತೆ? ಮೀನ ಒಂದನೇ ಮನೆ, ಮೇಷ 2, ವೃಷಭ 3, ಹಾಗೆ ಮಿಥುನ 4. ನಾಲ್ಕನೇ ಮನೆ ಮಿಥುನ ಆಗತ್ತೆ. ಆಗ ಆ ನಾಲ್ಕನೇ ಮನೆಯ ಫಲ ಏನು ಕೊಡುತ್ತೆ ಅನ್ನೋದನ್ನು ನಾವಲ್ಲಿ ನೋಡ್ಬೋದು. ಹಾಗಾದರೆ ಏನು ಕೊಡುತ್ತೆ? ಈಗ ಯಾವುದೋ ದಶಾಭುಕ್ತಿ ಯಾವುದೋ ಒಂದು ಗ್ರಹದ್ದು ನಡೀತಾ ಇದೆ, ಅದರಿಂದ ನಾಲ್ಕನೇ ಮನೆಯನ್ನು ಎಣಿಸಿ, ಆಗ ಒಂದು ವೇಳೆ ಆ ನಾಲ್ಕನೇ ಮನೆಯಲ್ಲಿ ಶನಿ ಇದ್ದರೆ ನನಗೆ ಯಾವುದೂ ಗ್ರಹ ಇಲ್ಲ ಅಂತ ಅನ್ಕೋಬೋದು. ಆಗ 50% ಆ ಮನೆಯ ಅಧಿಪತಿಯನ್ನು ತಾವು ತೆಗೆದುಕೋಬೋದು. ಕೇವಲ 50%, ಇಲ್ಲಿ 100% ಆಗಲ್ಲ ಅಧಿಪತಿಯನ್ನು ತೆಗೆದುಕೊಂಡಾಗ. ಇಲ್ಲ ಆ ಮನೆಯಲ್ಲಿ ಆ ಗ್ರಹ ಕುಳಿತಿದೆ ಅಂದರೆ ಸರಿ, ಶನಿ ಒಂದು ವೇಳೆ ಕುಳಿತಿದ್ರೆ ಆಗ ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆ ಪ್ರಾರಂಭ ಆಗುತ್ತೆ. ನನಗೆ ಏನೂ ಇರಲಿಲ್ಲ, ಇದ್ದಕ್ಕಿದ್ದಂತೆ ಹಾರ್ಟ್ ಪ್ರಾಬ್ಲಮ್ ಅಂತ ಹೇಳ್ತಿದ್ದಾರೆ ಅಂತ ಈ ರೀತಿ ನಮಗೆ ಸಡನ್ನಾಗಿ ಅದು ಕಾಣಿಸ್ಕೊಳ್ಬೋದು. ಇನ್ನು ಅದೇ ನಾಲ್ಕನೇ ಸ್ಥಾನದಲ್ಲಿ ದಶ ಅಥವಾ ಭುಕ್ತಿಯ ಗ್ರಹದಿಂದ ನಾಲ್ಕನೇ ಮನೆಯಲ್ಲಿ ಕುಜ ಇದ್ದರೆ ಬೆಂಕಿಯಿಂದ ಒಂದಲ್ಲ ಒಂದು ಅಪಾಯ ಆಗತ್ತೆ. ಅದು ಯಾವುದೇ ರೀತಿ ಇರ್ಬೋದು, ನಮಗಿರ್ಬೋದು, ಮನೆಗಿರ್ಬೋದು, ಅಥವಾ ಯಾರಿಗಾದರೂ ಇರ್ಬೋದು. ಅದೇ ರೀತಿ ನಾಲ್ಕನೇ ಮನೆಯಲ್ಲಿ rahu ಇದ್ದರೆ ನಾವು ಸರ್ವಸ್ವವನ್ನು ಕಳೆದುಕೊಳ್ಬೇಕಾಗತ್ತೆ, ಅಂದರೆ ತೊಂದರೆಗೆ ಈಡಾಗಬೇಕಾಗತ್ತೆ. ಉದ್ಯೋಗ, ಹಣಕಾಸು ಮತ್ತು ಪರ್ಸ್ನಲ್ ಲೈಫು ಎಲ್ಲ ಏನು ಮಾಡೋದು, ಯಾವುದೂ ಚೆನ್ನಾಗಿಲ್ಲ ಅಂತ ಕೆಲವರು ಹೇಳೋದನ್ನು ಕೇಳಿದ್ದೇವೆ. ಅಂದರೆ ಆ ಸಮಯದಲ್ಲಿ ಯಾವುದೋ ಒಂದು ದಶಾಭುಕ್ತಿಯಿಂದ ನಾಲ್ಕನೇ ಮನೆಯಲ್ಲಿ ಈ ರೀತಿ rahu ಕುಳಿತಿರ್ತಾನೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಕೇತು ಇದ್ದರೆ ಗಂಡಾಂತರಗಳು ಒದಗಿ ಬರುತ್ತೆ, ಯಾವುದೋ ರೀತಿಯ ಗಂಡಾಂತರಗಳು ಆಗ್ಬೋದು. ಇದು ಒಂದು ನೆಗೆಟಿವ್ ಸೈಡ್. ಇದನ್ನು ನಾವು ನೋಡಿದ್ವಿ. ಇನ್ನು ಪರಿಹಾರ ಹಾಗಾದರೆ ಏನು ಮಾಡ್ಕೋಬೇಕು? ಇವಕ್ಕೆಲ್ಲ ಯಾವ ಪರಿಹಾರ ನಾವು ಮಾಡ್ಕೋಬೇಕು? ಒಂದು ವೇಳೆ ಮೊದಲನೇ ಹೇಳಿದಂಥ ಕಂಡೀಷನ್ ಇರ್ಬೋದು, ಎರಡನೇ ಕಂಡೀಷನು. ಆಗ ಮೊಟ್ಟ ಮೊದಲನೇದಾಗಿ ನಾವು ಪಿತೃಗಳನ್ನು ಸಂತುಷ್ಟಪಡಿಸ್ಬೇಕು. ಹೇಗೆ ಪಿತೃಗಳನ್ನು ಸಂತುಷ್ಟಪಡಿಸೋದು ನಾವು? ಮಹಾಲಯ ಏನು ಒಂದು ಪಿತೃಪಕ್ಷ ನಡೀತಾ ಇರುತ್ತೆ, ಆ ಪಿತೃಪಕ್ಷದಲ್ಲಿ ನಾವು ನಮ್ಮ ಪಿತೃಗಳನ್ನು ಸಂತುಷ್ಟಿಪಡಿಸ್ಬೋದು. ಪಿತೃಪಕ್ಷ ಅಂತ ಯಾಕಿಟ್ರು? ಯಾಕೆ ಅಂತಂದರೆ ಪಿತೃಗಳನ್ನು ಅಟ್ಲೀಸ್ಟ್ ನೆನಪು ಮಾಡಿಕೊಡ್ಲಿ, ವರ್ಷಕ್ಕೊಮ್ಮೆ ಆದರೂ ನೆನಪು ಮಾಡ್ಕೊಳ್ಳೋಕ್ಕೆ ಪಿತೃಪಕ್ಷವನ್ನು ಇಟ್ಟರು. ಹಾಗಾದರೆ ಈ ಪಿತೃಪಕ್ಷದಲ್ಲಿ ಏನು ಮಾಡಬೇಕು ನಾವು, ಯಾವ ಥರ ಮಾಡಬೇಕು, ಯಾವ ಥರ ಮಾಡಿದ್ರೆ ನಮ್ಮ ಪಿತೃಗಳು ಖುಷಿ ಪಡ್ತಾರೆ, ಅದನ್ನು ನಾವು ಮಾಡಿದಾಗ ನಮ್ಮ ಏನೆಲ್ಲ ಈ ತೊಂದರೆಗಳಿರುತ್ತೆ ಅದು ಹೋಗುತ್ತೆ, ಅಥವಾ ಶನಿ rahu ಯುತಿಯಿಂದ ಆಗುವಂತಹ ಕಷ್ಟಗಳು ಹೋಗುತ್ತೆ. ಆದರೆ ಇದನ್ನು ಒಂದು ಪರ್ಸ್ನಲ್ ಹಾರೋಸ್ಕೋಪನ್ನು ನೋಡಿ ಡಿಸೈಡ್ ಮಾಡುತ್ತೆ. ಯಾಕೆ ಅಂತಂದರೆ ಯಾವ ಮನೆಯಲ್ಲಿದ್ದಾರೆ, ಯಾವ ನಕ್ಷತ್ರದಲ್ಲಿದ್ದಾಗ ಅದು ಎಷ್ಟು ಪ್ರಮಾಣದಲ್ಲಿ ತೊಂದರೆ ಕೊಡ್ತಾ ಇದೆ, ಆ ಮನೆಯಲ್ಲಿ ಕುಳಿತಾಗ ಅದರ ತೀವ್ರತೆ ಎಷ್ಟಿರುತ್ತೆ, ಅಥವಾ ಇವರಿಗೆ ಯಾವ ಥರದ ಪರಿಹಾರ ಅದರಲ್ಲಿ ಸೂಕ್ತವಾಗಿರುತ್ತೆ, ಇದನ್ನೆಲ್ಲ ಒಂದು ಪರ್ಸ್ನಲ್ ಹಾರೋಸ್ಕೋಪ್ ಮುಖಾಂತರನೇ ಸೂಕ್ತವಾದಂಥ ಅಸ್ಟ್ರಾಲಜರ್ ಹತ್ರ ತೋರಿಸ್ಕೊಂಡು ಅದನ್ನು ತಾವು ಆ ಒಂದು ಪಿತೃಗಳನ್ನು ಸಂತುಷ್ಟಿಪಡಿಸುವಂಥದ್ದನ್ನು ಮಾಡ್ಬೋದು. ಆದರೆ ಯಾವುದನ್ನು ಮಾಡಿದಾಗ ಸಂಪೂರ್ಣವಾಗಿ ಈ ಪಿತೃಗಳಿಗೆ ಸಂಬಂಧಪಟ್ಟಂತಹ ಸಂತುಷ್ಟಿ ಆಗುತ್ತೆ, ಮತ್ತು ನಾವೇನು ಮಾಡಬೇಕು ಅಂತ ಹೊರಟಿದ್ದೀವಿ ಅದರಿಂದ ನಮ್ಮ ಸಮಸ್ಯೆಗಳು ದೂರ ಆಗುತ್ತೆ ಅನ್ನೋದನ್ನು ವೈಯಕ್ತಿಕವಾಗಿ ತಿಳ್ಕೊಂಡು ಅದರ ಮೂಲಕ ಮಾಡಿಕೊಂಡಾಗ ಅದು ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇನ್ನು ಉಳಿದಂತೆ ಶನಿ ರಾಹು ಯುತಿ ಸಂಬಂಧಪಟ್ಟಂತು, ಶನಿಗೆ ಸಂಬಂಧಪಟ್ಟಂಥ, ರಾಹು ಸಂಬಂಧಪಟ್ಟಂಥ ಪರಿಹಾರದ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಮೊದಲೇ ಅಪ್ಲೋಡ್ ಮಾಡಲಾಗಿದೆ, ಅದರಲ್ಲಿ ನೋಡ್ಬೋದು. ಆದರೆ ವೈಯಕ್ತಿಕವಾಗಿ ತೋರಿಸ್ಕೊಂಡಾಗ ಕೆಲವರಿಗೆ ಕೆಲವೊಂದು ಮಾಡೋದು ಸೂಕ್ತ ಅಂತ ಇರುತ್ತೆ, ಅಥವಾ ಕೆಲವರಿಗೆ ಅದನ್ನು ಮಾಡಿದಾಗ ಹೆಚ್ಚು ಯಶಸ್ಸು ಅಂತ ಇರುತ್ತೆ. ಅದಕ್ಕೋಸ್ಕರ ವೈಯಕ್ತಿಕವಾಗಿ ತೋರಿಸ್ಕೊಂಡು ವೈಯಕ್ತಿಕವಾಗಿ ಅದನ್ನು ವಿಶ್ಲೇಷಣೆ ಮಾಡಿಸ್ಕೊಂಡು ಪರಿಹಾರ ಪಡ್ಕೊಂಡಾಗ ಅದು 100% ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಆಗ ಆ ಒಂದು ತೊಂದರೆ ಕಷ್ಟಗಳಿಂದ ನಾವು ಹೊರಗಡೆ ಬರ್ತೇವೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.